ಸೃಷ್ಟಿಕರ್ತ ಕೂಡಲ ಸಂಗಮ ದೇವನ ಆಶೀರ್ವಾದ, ಧರ್ಮಗುರು ಬಸವಣ್ಣನವರ ಶ್ರೀರಕ್ಷೆ ಮತ್ತು ನಮ್ಮ ಸಮಾಜ ಬಾಂಧವರ ಪ್ರಾರ್ಥನೆಯ ಪರಿಣಾಮ ನನ್ನ ಆರೋಗ್ಯದಲ್ಲಿ ಸಂಪೂರ್ಣವಾಗಿ ಚೇತರಿಕೆ ಕಂಡಿದೆ. ಕಳೆದ 2-3 ದಿವಸಗಳಿಂದ ಮಠದಲ್ಲಿ ಆಗಿರ್ತಕ್ಕಂಥ ಕೆಲವೊಂದು ಬೆಳವಣಿಗೆಗಳಿಂದ ಸಹಜವಾಗಿ ಸ್ವಲ್ಪ ಮನಸ್ಸಿಗೆ ನೋವಾಗಿತ್ತು. ಆ ನೋವು ನನ್ನ ಎದೆ ನೋವಿಗೆ ಮತ್ತು ತಲೆ ಸುತ್ತಿಗೆ ಅದಕ್ಕೆ ಪರೋಕ್ಷವಾಗಿ ಕಾರಣವಾಗಿತ್ತು. ಆ ಕಾರಣಕ್ಕೋಸ್ಕರವಾಗಿ 2-3 ದಿನಗಳಿಂದ ನಮ್ಮ ಕೂಡಲ ಸಂಗಮದ ಸ್ಥಳೀಯ ಭಕ್ತರೊಂದಿಗೆ ವಿಷಯ ಪ್ರಸ್ತಾಪ ಮಾಡ್ತಾಯಿದ್ದೆ. ಹಾಗಾಗಿ ವೈದ್ಯರನ್ನ ತಪಾಸಣೆ ಮಾಡಿಸಂತೆ ಸಲಹೆ ಕೊಡ್ತಾಯಿದ್ರು. ಆದಾಗ್ಯೂ ನಾನು ದಿನನಿತ್ಯ ಪ್ರತಿನಿತ್ಯವೂ ಭಕ್ತರು ಶ್ರೀಪೀಠಕ್ಕೆ ಬಂದು ಭೇಟಿ ಕೊಡುವಂಥದ್ದು, ಪ್ರಸಾದ ಮಾಡಿಸ.